ಧಾರ್ಮಿಕ ಸಭೆಗಳಿಗೆ ಸೇರಬೇಕಾಗಿರೋದೇ ನಮ್ಮ ತಾಯಿಂದ್ರು. ಯಾಕಂದ್ರೆ ಸಮಾಜದಲ್ಲಿ ಧರ್ಮ ಜಾಗೃತಿ ಮಾಡುವಂತ ಸಾವಿರಾರು ಜನ ಇರಬಹುದು, ಆದ್ರೆ ಧರ್ಮ ಪ್ರತಿಷ್ಠಾಪನೆಗೊಳ್ಳೋದು ಮನೆ ಮನೆಗಳಿಂದ ಮಾತ್ರ. ಮನೆ ಮನೆಗಳಿಂದ ಧರ್ಮ ಪ್ರತಿಷ್ಠಾಪನೆ ಆಗಬೇಕಂದ್ರೆ ಮನೆಯಲ್ಲಿರುವಂತ ತಾಯಿಂದ್ರು ಮೊದಲು ಜಾಗೃತರಾಗಬೇಕು. ಇದುವರೆಗೂ ಸನಾತನ ಹಿಂದೂ ಧರ್ಮ, ಭಾರತೀಯ ಪರಂಪರೆ ಜೀವಂತವಾಗಿ ಉಳ್ಕೊಂಡು ಬಂದಿದೆ ಯಾರ ಕಾರಣದಿಂದ? ಇತಿಹಾಸಕಾರರು ಪ್ರಶ್ನೆ ಮಾಡ್ತಾರೆ, ದುನಿಯಾ ಕಾ ಇತಿಹಾಸ ಪೂಛತಾ ರೋಮ್ ಕಹಾ ಯೂನಾನ್ ಕಹಾ, हर घर में शुभ अग्नि जलाता वो उन्नत ईरान कहा, दिया बुझी जब पश्चिमी जगत की छाया जब बरबर दियारा, तभी चीर कर तम की छाती चमका हिंदुस्तान हमारा ಅಂತ. ಅಂದ್ರೆ ಇತಿಹಾಸ ಪ್ರಶ್ನೆ ಮಾಡುತ್ತೆ, ಇತಿಹಾಸ ಪ್ರಶ್ನೆ ಮಾಡುತ್ತೆ. ಎಲ್ಲೋ ಇದು ಜಗತ್ತಿನ ಮುಂದೆ ಬೆಳಗ್ತಿದ್ದಂತ ಜನಾಂಗಗಳೆಲ್ಲ ರೋಮನರು ಅಳಿಸಿ ಹೋದ್ರು, ಈಜಿಪ್ಷಿಯನರು ಅಳಿಸಿ ಹೋದ್ರು, ಗ್ರೀಕರು ಅಳಿಸಿ ಹೋದ್ರು, ಪರ್ಷಿಯನರು ಅಳಿಸಿ ಹೋದ್ರು, ಎಲ್ಲ ಜನಾಂಗಗಳು ಅಳಿಸಿ ಹೋದ ನಂತರವೂ ಭಾರತ ಮತ್ತು ಭಾರತೀಯ ಪರಂಪರೆ ಒಂದು ಜೀವಂತವಾಗಿದೆಯಲ್ಲ ಯಾರ ಕಾರಣದಿಂದ ಅಂತ ಇತಿಹಾಸದ ಪುಟಗಳು ಪ್ರಶ್ನೆ ಮಾಡಿದಾಗ ಇತಿಹಾಸ ಶಾಹಿಗಳು ಸಾಕ್ಷಿನ ಬರೀತಾವಂತೆ. ಭಾರತದ ಮನೆಯಲ್ಲಿರುವಂತ ಒಬ್ಬೊಬ್ಬ ತಾಯಿಂದ್ರು ಪೀಳಿಗೆಯಿಂದ ಪೀಳಿಗೆಗೆ ಧರ್ಮವನ್ನ ತಲುಪಿಸ ಬಂದ್ರು. ಯಾವ ಮಟ್ಟಕ್ಕೆ ಭಾರತ ಸನಾತನ ಧರ್ಮದ ಹೆಣ್ಣು ಮಕ್ಕಳು ತಯಾರಾದ್ರು ಅಂದ್ರೆ, ಇವತ್ತಿಗೂ ನಾನೀ ಕ್ಷಣ ನಿಮ್ ಮುಂದೆ ನಿಂತು ಒಮ್ಮೆ ಮೊಘಲರ ರಾಣಿಯರನ್ನ ನೆನಪಿಸ್ಕೊಳ್ಳಿ ಅಂದ್ರೆ ನಮ್ ಕಣ್ಮುಂದೆ ಯಾವ ಭಾವಚಿತ್ರ ಬರುತ್ತೆ? ಅಲಂಕಾರ ಮಾಡ್ಕೊಂಡು ಕೈಯಲ್ಲೊಂದು ಗುಲಾಬಿ ಹುಡ್ಕೊಂಡು ತನ್ನ ಅರಮನೆಗೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ಕಣ್ಣು ಮುಂದೆ ಬರ್ಬೋದು. ಅದೇ ನಾನೀ ಕ್ಷಣ ಒಮ್ಮೆ ಇಂಗ್ಲಿಷರ ಬ್ರಿಟಿಷರ ರಾಣಿಯರನ್ನ ನೆನಪಿಸ್ಕೊಳ್ಳಿ, ಯಾವ ಭಾವಚಿತ್ರ ಬರುತ್ತೆ? ವಜ್ರ ವೈಡೂರ್ಯಗಳನ್ನ ತೊಟ್ಟು ತನ್ನ ಅಂತಃಪುರಕ್ಕೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ಕಣ್ಣು ಮುಂದೆ ಬರ್ಬೋದು. ಅದೇ ನಾನೀ ಕ್ಷಣ ಭಾರತದ ರಾಣಿಯರನ್ನ, ಸನಾತನ ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನ ನೆನಪಿಸ್ಕೊಳ್ಳಿ ಅಂದ್ರೆ ಕಣ್ಣು ಮುಂದೆ ಅಲಂಕಾರ ಮಾಡಿಕೊಂಡು ವಜ್ರ ವೈಡೂರ್ಯಗಳನ್ನು ತೊಟ್ಟು ಅರಮನೆ ಅಂತಃಪುರಕ್ಕೆ ಸೀಮಿತವಾಗಿ ಗುಲಾಬಿ ಹಿಡ್ಕೊಂಡು ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ನೆನಪಾಗೋದಿಲ್ಲ. ಬದಲಿಗೆ ಕಚ್ಚೆ ಸೀರೆ ತೊಟ್ಟು ಕೈಲಿ ಬಿಚ್ಚುಗತ್ತಿ ಹಿಡಿದು ಟ್ಯಾಕರೆಯ ಕತ್ತನ್ನ ಕತ್ತರಿಸಿ ಅಗಸಿ ಬಾಗಿಲಿಗೆ ತನ್ನೇ ತಾಕಿ ತಾಕತ್ತಿದ್ರೆ ನನ್ನ ವಿರುದ್ಧ ಯುದ್ಧಕ್ಕೆ ಬನ್ನಿ ಅಂತ ಬ್ರಿಟಿಷರ ವಿರುದ್ಧ ಗರ್ಜಿಸಿದಂತ ಕಿತ್ತೂರಿನ ರಾಣಿ ಚೆನ್ನಮ್ಮನಂತ ಹೆಣ್ಣು ಮಕ್ಕಳು ನೆನಪಾಗ್ತಾರೆ ನಮಗೆ. ಕಾರಣ ನಮ್ಮ ಧರ್ಮದಲ್ಲಿ ನಾವು ಹೆಣ್ಣು ಮಕ್ಕಳನ್ನ ಬೆಳೆಸಿದಂತ ರೀತಿಯಂಥದ್ದು. ಕ್ಷಾತ್ರ ತೇಜಸ್ಸಿನಲ್ಲಿ ಮಾತ್ರವಾ, ಬ್ರಹ್ಮ ತೇಜಸ್ಸಿನಲ್ಲೂ ನಮ್ಮ ಬ್ರಹ್ಮವಾದಿನಿರು ಯಾವ ಮಟ್ಟಕ್ಕೆ ಬೆಳೆದು ನಿಂತಿದ್ರು. ಒಬ್ಬ ತಾಯಿ ಅಕ್ಕ ಮಹಾದೇವಿ ಇಪ್ಪತ್ತು ವರ್ಷ ಅರಿಯದ ಹೆಣ್ಣು ಮಗಳು ಉಟ್ಟಂತ ಬಟ್ಟೆಯನ್ನ ಕಳಚಿಟ್ಟು ಶರಣರ ಸಮೂಹದಲ್ಲಿ ಬಂದು ನಿಂತಿದ್ದಾರೆ. ಅನುಭವ ಮಂಟಪದಲ್ಲಿ ಶೂನ್ಯ ಪೀಠದಲ್ಲಿ ಅಲ್ಲಮ ಪ್ರಭುದೇವರು ಎದುರಿಗೆ ಕೂತಿದ್ದಾರೆ. ಸುತ್ತಮುತ್ತಲು ನೂರಾರು ಜನ ಶರಣರು ಬಂದು ನಿಂತಂತೆ ಹೆಣ್ಣು ಮಗಳು ಅಕ್ಕ ಮಹಾದೇವಿಗೆ ಅಲ್ಲಮ ಪ್ರಭುದೇವರು ಶೂನ್ಯ ಪೀಠದಿಂದ ಮಾಡಿದಂತ ಮೊಟ್ಟ ಮೊದಲ ಪ್ರಶ್ನೆ, ನಿನ್ನ ಗಂಡನ ಕುರುಹೇನು ತಾಯಿ, ನಿನ್ನ ಗಂಡನ ಹೆಸರೇನಮ್ಮ? ಏನು ಉತ್ತರ ಕೊಡ್ಬೇಕು ಹೆಣ್ಣು ಮಗಳು? ಆಗ ತಾನೇ ಮದುವೆಯಾದ ಗಂಡನನ್ನ ಬಿಟ್ಟು ಉಟ್ಟ ಬಟ್ಟೆಯನ್ನು ಕಳಚಿಟ್ಟಿ ಬಂದಂತ ಹೆಣ್ಣು ಮಗಳು ನಿನ್ನ ಗಂಡನ ಕುರುಹೇನು ಅಂತ ಕೇಳಿದ ಕೂಡಲೇ ಇಪ್ಪತ್ತು ವರ್ಷ ಅರಿಯದ ಹೆಣ್ಣು ಮಗಳು ಅಕ್ಕ ಮಹಾದೇವಿ ನೂರಾರು ಜನ ಶರಣರ ಸಮೂಹದಲ್ಲಿ ನಿಂತು ಅಲ್ಲಮ್ಮ ಪ್ರಭುದೇವರ ಮುಂದೆ ಘಂಟಾಘೋಷವಾಗಿ ಉತ್ತರ ಕೊಡುತ್ತಾರೆ, ಈ ಹಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡನೇ, ನನಗೆ ಚನ್ನಮಲ್ಲಿಕಾರ್ಜುನ ಒಬ್ಬನೇ ಗಂಡನಯ್ಯ ಅಂತ.
ಆ ಬ್ರಹ್ಮ ತೇಜಸ್ಸಿನ ಪರಾಕಾಷ್ಠೆಯನ್ನು, ಆಧ್ಯಾತ್ಮದ ಪರಾಕಾಷ್ಠೆಯನ್ನು ಮುಟ್ಟಿದಂತೆ ಹೆಣ್ಣು ಮಕ್ಕಳು ನಮ್ಮ ಪರಂಪರೆಯವರು. ಅಂತ ಹೆಣ್ಣು ಮಕ್ಕಳು ನಮ್ಮ ಧರ್ಮದಲ್ಲಿ ಹುಟ್ಟಿದ್ರಿಂದಲೇ ಇದುವರೆಗೂ ಸನಾತನ ಧರ್ಮ ಉಳ್ಕೊಂಡು ಬಂದಿರೋದು. ಆ ತಾಯಿಂದ್ರು ಪೀಳಿಗೆಯಿಂದ ಪೀಳಿಗೆ ನಮ್ಮ ಸಂಸ್ಕಾರವನ್ನ ಹಬ್ಬಿಸ್ತಾ ಬಂದಿದ್ದಾರೆ. ಈ ಕ್ಷಣ ಬೇಕಾದ್ರೆ ನೋಡಿ, ಬಹಳಷ್ಟು ಜನ ಹಿರಿಯರು ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ಅನೇಕ ಕಾರ್ಯಕ್ರಮದಲ್ಲಿ ಗಂಡು ಮಕ್ಕಳು ಬರ್ತಾರೆ, ಯುವಕರು ಕಾರ್ಯಕ್ರಮದಲ್ಲಿ ಸೇರ್ತಾರೆ. ಆದ್ರೆ ಬರುವಂತ ಯುವಕರು ಏನ್ ಮಾಡ್ತಾರೆ, ತಾವು ಮಾತ್ರ ಕಾರ್ಯಕ್ರಮಕ್ಕೆ ಬರ್ತಾರೆ, ಹೆಚ್ಚೆಚ್ಚಂದ್ರೆ ತಮ್ಮ ಸ್ನೇಹಿತರನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರ್ತಾರೆ, ಕಾರ್ಯಕ್ರಮ ಕೇಳಿ ಹೋಗ್ತಾರೆ. ಆದ್ರೆ ತಾಯಿಂದ್ರು ಧಾರ್ಮಿಕ ಸಭೆಗೆ ಬಂದ್ರೆ ಅವ್ರು ಮಾತ್ರ ಬರೋದಿಲ್ಲ, ಮನೆ ಮಕ್ಕಳನ್ನು ಕರ್ಕೊಂಡು ಬರ್ತಾರೆ, ಕುಟುಂಬಸ್ಥರನ್ನು ಕರ್ಕೊಂಡು ಬರ್ತಾರೆ, ಮನೆಯವರನ್ನು ಕರ್ಕೊಂಡು ಬರ್ತಾರೆ. ಇಡೀ ಮನೆಯವರನ್ನ ಕರ್ಕೊಂಡು ಬಂದು ಕಾರ್ಯಕ್ರಮದಲ್ಲಿ ಕೂರಿಸಿ ಪೂಜ್ಯನೀರು ಆಡ್ಲಿಕ್ಕಿರುವಂತ ಮಾತನ್ನ ಕೇಳಿಸಿ ಆನಂತರ ಮನೆ ಕರ್ಕೊಂಡು ಹೋಗ್ತಾರೆ. ಒಬ್ಬ ತಾಯಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂದ್ರೆ ಇಡೀ ಮನೆ ಜಾಗೃತಿ ಆಗಿದೆ ಅಂತ ಅರ್ಥ. ಆದ್ರಿಂದ ತಾಯಿಂದ್ರು ಧಾರ್ಮಿಕ ಸಭೆಗೆ ಬರುವಂತದ್ದು ಅತ್ಯವಶ್ಯಕ. ಆದ್ರಿಂದ ಇಲ್ಲಿ ಬಂದಂತ ತಾಯಿಂದ್ರ ಸಂಖ್ಯೆಯನ್ನ ನೋಡಿ ಬಹಳ ಖುಷಿ ಆಯ್ತು. ಅದು ಊರಿನ ಆಚೆಗಿರುವಂತ ಜಾಗ ಇದು, ಊರಿನಲ್ಲೂ ಇದೆ ಅಂತಲ್ಲ, ಊರಿನ ಆಚೆ ಇರುವಂತ ಜಾಗಕ್ಕೂ ತಾಯಿಂದ್ರು ಈ ಸಮಯದಲ್ಲಿ ಇಷ್ಟು ಸಂಖ್ಯೆನಲ್ಲಿ ಬಂದು ಸೇರಿದ್ದೀರಲ್ಲ, ಈ ಊರಿನಲ್ಲಿರುವಂತ ತಾಯಿಂದ್ರು ಎಂಥ ಸಂಸ್ಕಾರವನ್ನ ಮನೆ ಮನೆಗಳಲ್ಲಿ ತುಂಬಿಸ್ತಿದ್ದಾರೆ ಅಂತ ನೋಡಿದಾಗ್ಲೇ ಖುಷಿ ಆಯ್ತು. ತಾಯಿಂದ್ರಿಗೆ ಶತ ಶತ ನಮನಗಳು. ಬಹಳ ಸಂತೋಷ. ದ್ವಾದಶ ಜ್ಯೋತಿರ್ಲಿಂಗಗಳ ಪ್ರಾಣ ಪ್ರತಿಷ್ಠಾಪನೆ ಇದೆ, ಜಪಯಜ್ಞ ಇದೆ, ಲಿಂಗ ದೀಕ್ಷೆ ಇದೆ, ಒಂದಾದ ನಂತರ ಒಂದು ಧಾರ್ಮಿಕ ಕಾರ್ಯಕ್ರಮಗಳು, ಆಧ್ಯಾತ್ಮಿಕ ಕಾರ್ಯಕ್ರಮಗಳು. ಜ್ಯೋತಿರ್ಲಿಂಗದ ಪ್ರಾಣ ಪ್ರತಿಷ್ಠಾಪನೆ ಅಂತ ಹೇಳಿದ್ರಲ್ಲ, ಪ್ರಾಣ ಪ್ರತಿಷ್ಠಾಪನೆ ಯಾವುದರ ಮೂಲಕ ಮಾಡ್ತಿದ್ದಾರೆ ಇವತ್ತು? ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಒಂದಿಷ್ಟು ಪದ್ಧತಿಗಳಿಂದ ಮಾತ್ರ ಅಲ್ಲ. ಪ್ರಾಣ ಪ್ರತಿಷ್ಠಾಪನೆ ಯಾವುದು ಅಂದ್ರೆ, ಬೆಳಗ್ಗೆ ಲಿಂಗ ದೀಕ್ಷೆ ಜಪಯಜ್ಞ ಇದೆಯಲ್ಲ, ಮಾಡುವ ಜಪಯಜ್ಞೆ, ಸ್ವೀಕರಿಸುವಂತ ಲಿಂಗ ದೀಕ್ಷೆ, ಆಗುವಂತ ಪ್ರಾಣ ಪ್ರತಿಷ್ಠಾಪನೆ ಯಾವ ನಿಷ್ಠೆನಲ್ಲಿ ಇರ್ಬೇಕಂದ್ರೆ ನಾವು ಮಾಡುವ ಪೂಜೆಯ ಮೂಲಕ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗೋದು. ಸಾವಿರಾರು ಜನ ಭಕ್ತರು ಸೇರಿದ್ದೀವಿ, ಕೂತು ಭಗವಂತನ ಮುಂದೆ ಪೂಜೆ ಮಾಡ್ತೀವಿ. ಮಾಡುವ ಪೂಜೆ ಯಾವ ರೀತಿ ಇರಬೇಕಂದ್ರೆ, ಎದುರಿಗೆ ಹನ್ನೆರಡು ಜ್ಯೋತಿರ್ಲಿಂಗಗಳು ಇದ್ರೆ ಇಲ್ಲಿ ಕೂತಿರುವಂತ ಭಕ್ತ ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಪೂಜೆ ಮುಗಿಯುವ ವೇಳೆಗೆ ಲಿಂಗದಲ್ಲಿರುವಂತ ಕಲ್ಲುತನ ನಮಗೆ ಬಂದು ನಮ್ಮಲ್ಲಿರುವಂತ ಪ್ರಾಣ ಲಿಂಗಕ್ಕೆ ಹೋಗ್ಲಿಲ್ಲ ಅಂದ್ರೆ ಆ ಪೂಜೆ ಪೂಜೆನಲ್ಲ ಅಂತ ಹಿರಿಯರು ಹೇಳ್ತಿದ್ರು. ಅದು ಪ್ರಾಣ ಪ್ರತಿಷ್ಠಾಪನೆ. ಮಾಡುವಂತ ಭಕ್ತನಲ್ಲಿರುವಂತ ಪ್ರಾಣವನ್ನ ಸ್ವೀಕರಿಸಬೇಕು ಎದುರಿಗಿರುವಂತ ಭಗವಂತ. ಇಷ್ಟಲಿಂಗ ಪೂಜೆ ಅಂತ ಅದಕ್ಕೆ ಮಾಡೋದು. ದೇವಸ್ಥಾನದ ಗರ್ಭಗುಡಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಸ್ಥಿರವಾಗಿರುವಂತ ಲಿಂಗದ ಮುಂದೆ ಪೂಜೆ ಮಾಡೋದು ಅಷ್ಟೇ ಅಲ್ಲದೆ ಒಳಗಿರುವಂತ ಲಿಂಗವನ್ನ ಅಂಗೈಯಲ್ಲಿ ತಂದಿಟ್ಟು ಬಸವಣ್ಣನವರು ಲಿಂಗ ಪೂಜೆ ಮಾಡಪ್ಪ ಅಂತ ಹೇಳ್ಕೊಟ್ರಲ್ಲ, ಯಾಕೆ ಇಷ್ಟಲಿಂಗದ ಪೂಜೆ, ಯಾಕೆ ಅಂಗೈಯಲ್ಲಿ ತಂದಿಟ್ಟಿದ್ದು ಆ ಲಿಂಗವನ್ನ ಯಾಕೆ ಅಂತ ಕೇಳಿದ್ರೆ, ಈಶಾವಾಸಿ ಉಪನಿಷತ್ತಿನ ಪ್ರಥಮ ಮಂತ್ರ, ಈಶಾವಾಸ್ಯ ಮಿದುಗುಂ ಸರ್ವಮೆತ್ಕಿಂಚಿ ಜಗತ್ಯಾಂ ಜಗತ್ ತೇನ ತಿಕ್ತೇನ ಭುಂಜಿತ ಮಾಘೃತಕಸ್ಯ ಸ್ವಿಧನಂ. ಪುರುಷ ಸೂಕ್ತದಲ್ಲಿ ಇದನ್ನ ಹೇಳಿದ್ರು. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಶಾಸ್ತ್ರಪ ಸಭೂಮಿನ್ ವಿಶ್ವದೋ ಮುತ್ವ ದದ್ದಿಷ್ಟ ದಶಾಂಗುಲಂ. ಎಲ್ಲವನ್ನು ಆವರಿಸಿಕೊಂಡಿರುವಂತ ಭಗವಂತ ಎಲ್ಲವನ್ನು ಮೀರಿ ಹತ್ತು ಅಂಗುಲ ಎತ್ತರದಲ್ಲಿದ್ದಾನೆ. ನನಗಿಂತ ಹತ್ತು ಅಡಿ ಎತ್ತರದಲ್ಲಿರುವಂತ ಭಗವಂತನ ಹೇಗೆ ತಲುಪಲಿ ನಾನು?
ಸ್ವಯಂಭೂ ಮನುವಿನ ಪ್ರಶ್ನೆಗೆ ಯಜ್ಞನಾಮಕ ಭಗವಂತ ಈಶಾವಾಸ್ಯ ಉಪನಿಷತ್ತಿನ ಐದನೇ ಮಂತ್ರದಲ್ಲಿ ಉತ್ತರ ಕೊಡ್ತಾರೆ. ತದೇ ಜತಿ ತನ್ನೇ ಜತಿ ತದ್ದೂರೇ ತದ್ವಂತಿಗೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ. ಯಾವುದು ಎಲ್ಲದರ ಒಳಗೂ ನಿತ್ತು, ಎಲ್ಲದರ ಹೊರಗೂ ನಿತ್ತು, ಎಲ್ಲದರ ಒಳಗಡೆ ಚಲನಾಶಕ್ತಿಯಾಗಿ, ಎಲ್ಲದರ ಹೊರಗೆ ಚಾಲಕಾಶಕ್ತಿಯಾಗಿ ಇಡೀ ಜಗತ್ತಿನ ಸಮಸ್ತವನ್ನು ಚಲಿಸ್ತಿರುವಂತ ಒಂದು ಲಿಂಗ ಯಾವುದಿದೆ, ಶಕ್ತಿ ಯಾವುದಿದೆ, ಅದು ನಿನ್ನೊಳಗೂ ಇದೆಯಪ್ಪ. ನಿನ್ನೊಳಗಿರುವಂತ ಭಗವಂತವನ್ನ ಕಣ್ತುಂಬಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡು. ಕುರುಕ್ಷೇತ್ರ ರಣರಂಗದಲ್ಲಿ ಕೃಷ್ಣ ನಿಂತು ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ, ನಾನು ನಿನಗೆ ಕೊಡ್ತಿರುವಂತ ವಿದ್ಯೆ ಇದೆಯಲ್ಲ, ಈ ವಿದ್ಯೆ ನಿನಗೆ ಮಾತ್ರ ಕೊಟ್ಟಿದ್ದಲ್ಲ, ಇದೇ ಜ್ಞಾನ ಯೋಗವನ್ನ ಒಂದು ಕಾಲದಲ್ಲಿ ಸೂರ್ಯನಿಗೆ ಕೊಟ್ಟಿದ್ದೆ ನಾನು. ಸೂರ್ಯ ಮನುವಿಗೆ ಹೇಳಿದ್ದ, ಮನು ಇಕ್ಷ್ವಾಕುವಿಗೆ ಹೇಳಿದ್ದ. ಬರ್ತಾ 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 ಜ್ಞಾನ ತಪ್ಪಿ ಹೋಯ್ತಪ್ಪ, ವಾಪಸ್ ನಿನಗೆ ತಿಳಿಸ್ತಿದ್ದೀನಿ. ಅರ್ಜುನ ತಕ್ಷಣ ಪ್ರಶ್ನೆ ಮಾಡ್ತಾರೆ ಕೃಷ್ಣ ಪರಮಾತ್ಮನಿಗೆ, ನೀನ್ ಹೇಗ್ ಸೂರ್ಯನಿಗೆ ಉಪದೇಶ ಮಾಡ್ತೀಯಾ? ನಾನು ಹುಟ್ಟಿದಾಗ ಹುಟ್ಟಿದವನಲ್ವಪ್ಪ ನೀನು, ನನಗೆ ತಮ್ಮಮ್ಮ ಅಂದ್ರೆ ಐದರಿಂದ ಆರು ವರ್ಷ ದೊಡ್ಡವನ್ ನೀನು, ನಾನು ಹುಟ್ಟಬೇಕಾಗಿರೋ ಹುಟ್ಟುವಂತ ವ್ಯಕ್ತಿ ನೀನು, ಸೂರ್ಯನಿಗೆ ಉಪದೇಶ ಮಾಡ್ತೀನಿ ಅಂದ್ರೆ ನಾನೇಗೆ ನಂಬಲಿ ನಿನ್ನ? ಕೃಷ್ಣ ಹೇಳ್ತಾನೆ, ಬಹೂನಿ ಜನ್ಮಾನಿ ವ್ಯತಿತಾನಿ ತವಾಚಾರ್ಜುನ, ಇದು ನನ್ನದು ನಿನ್ನದು ಮೊದಲ ಜನ್ಮ ಅಲ್ಲ, ಲಕ್ಷ ಲಕ್ಷ ಜನ್ಮಗಳು ಕಳೆದು ಹೋಗಿದ್ದಾವೆ. ವ್ಯತ್ಯಾಸ ಏನು? ನನಗೆ ನೆನಪಿದೆ, ನಿನಗೆ ನೆನಪಿಲ್ಲ. ಅಹಂ ವೇದ ಸರ್ವಾಣಿ ನಾತ್ವಂ ಅರ್ಜುನ, ನನಗೆ ನೆನಪಿದೆಯಪ್ಪ, ನಿನಗೆ ನೆನಪಿಲ್ಲ. ನೀನು ನೆನಪಿಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡು. ಬಹೂನಿ ಜನ್ಮಾನಿ ಜನ್ಮಗಳನ್ನ ಕಳೆದು ಇವತ್ತು ಬಂದು ಕೂತಿದ್ದೀವಲ್ಲ, ಯಾವ ಕಾರಣಕ್ಕೆ? ಇದೇ ಮಾತು ನಮ್ಮ ವಚನಕಾರರು ಹೇಳ್ತಾರೆ, ಅಜಗಣ್ಣನವರು ಹೇಳ್ತಾರೆ. ಇಪ್ಪತ್ತೊಂದು ಅಂಡಜ ಇಪ್ಪತ್ತೊಂದು ಲಕ್ಷ, ಸ್ವೇದಜ ಇಪ್ಪತ್ತೊಂದು ಲಕ್ಷ, ಉದ್ಭಿಜ ಇಪ್ಪತ್ತೊಂದು ಲಕ್ಷ, ಜಾರಿಜ ಇಪ್ಪತ್ತೊಂದು ಲಕ್ಷ, ಇಂತಿಪ್ಪ ಎಂಬತ್ನಾಲ್ಕು ಲಕ್ಷ ಯೋನಿಗಳೇ ಬಂದೇನಯ್ಯ ಅಂತ. ಇದನ್ನೇ ಅಲ್ಲಮ್ಮ ಪ್ರಭುಗಳು ಹೇಳಿದ್ರು, ಎಂಬತ್ನಾಲ್ಕು ಲಕ್ಷ ಚೋರರಿಗೆ ಅಂಜಿಸಲಿಕ್ಕೆ ಕಟ್ಟಿದಂತ ಬಾವಿ. ಇದನ್ನೇ ಬಸವಣ್ಣನವರು ಹೇಳಿದ್ರು, ಎಂಬತ್ನಾಲ್ಕು ಲಕ್ಷ ಜನ್ಮಗಳಲ್ಲಿ ಒಂದು ಮುಖವನ್ನಾದ್ರೂ ಕಾಡಿ ನೋಡ, ಒಂದು ಮುಖವನ್ನಾದ್ರೂ ಬೇಡಿ ನೋಡ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ದಾಟಿ ಮತ್ತೊಮ್ಮೆ ಮಾನವರಾಗಿ ಹುಟ್ಟಿ ಬಂದಿದ್ದೀವಲ್ಲ, ಯಾಕೆ ಹುಟ್ಟಿದ್ದೀವಿ ಅಂದ್ರೆ ನಿನ್ನೊಳಗೊಬ್ಬ ಭಗವಂತ ಇದ್ದಾನೆ, ಆತನ ದರ್ಶನವನ್ನ ಪಡಿ. ಆ ದರ್ಶನ ಪಡಿಬೇಕಂದ್ರೆ ದೃಷ್ಟಾರನಾಗು, ದೃಷ್ಟಾರನಾಗಬೇಕು ಅಂದ್ರೆ ಎದುರಿಗೊಂದು ದೃಷ್ಟಿ ಇರಬೇಕಲ್ಲ. ಆ ದೃಷ್ಟಿಯಾಗಿ ಕೈಯಲ್ಲಿ ಇಡುವಂತ ಅಂಗೈಯನ್ನ ಬಸವಣ್ಣನವರು ಅಂಗೈಯಲ್ಲಿ ಇಡುವಂತ ಲಿಂಗವನ್ನು ಕೊಟ್ಟು ಹೇಳಿದ್ರು, ಇಲ್ಲಿರುವವನೇ ಅಲ್ಲೂ ಇದ್ದಾನೆ, ಅದನ್ನ ದರ್ಶನ ಮಾಡುವಂತ ಪ್ರಯತ್ನಕ್ಕೆ ತೊಡಗಪ್ಪ ನೀನು ಅಂತ. ದರ್ಶನ ಯಾವತ್ತು ಸಾಧ್ಯವಾಗುತ್ತೆ? ಅಧಿಷ್ಠಾನ ಯಾವತ್ತು ಆಗೋದು? ಇವತ್ತು ಲಿಂಗ ದೀಕ್ಷೆ ಯಾರ್ಯಾರೆಲ್ಲ ಪಡೆದಿದ್ದೀವಿ ಬೆಳಗ್ಗೆ, ಇದಕ್ಕೂ ಮುಂಚೆ ಯಾರ್ಯಾರೆಲ್ಲ ಪಡೆದಿದ್ದೀವಿ? ನಮ್ಮೆಲ್ಲರ ಕೆಲಸ ಯಾವುದು ಅಂದ್ರೆ ಇಲ್ಲಿರುವವನೇ ಅಲ್ಲಿದ್ದಾನೆ ಅಂತ ಅರ್ಥಕೊಳ್ಳೋದು. ಒಂದು ಕಾಲದಲ್ಲಿ ಇಡೀ ಜಗತ್ತಿನಲ್ಲಿ ಅತ್ಯಂತ ಬಲಿಷ್ಠ ಬಲಿಷ್ಠರು ಯಾರು ಅಂತ ಪ್ರಶ್ನೆ ಬಂದಾಗ ಬ್ರಹ್ಮ ಅತ್ಯಂತ ಶಕ್ತಿಶಾಲಿಯೋ, ವಿಷ್ಣು ಅತ್ಯಂತ ಶಕ್ತಿಶಾಲಿಯೋ, ಶಿವ ಅತ್ಯಂತ ಶಕ್ತಿಶಾಲಿಯೋ ಪ್ರಶ್ನೆ ಬಂದಾಗ ಶಿವ ಖುದ್ದು ಒಂದು ಜ್ಯೋತಿರ್ಮಯ ಸ್ವರೂಪದಲ್ಲಿ ಬೆಳೆದು ನಿಲ್ತಾರೆ. ಶಿವ ಉತ್ತರ ಕೊಡ್ತಾರೆ, ಯಾರು ನನ್ನ ಆದಿ ಮತ್ತು ಅಂತ್ಯವನ್ನ ಕಂಡುಹಿಡಿತೀರೋ ಅವರೇ ಜಗತ್ತಿನಲ್ಲಿ ಅತ್ಯಂತ ಶಕ್ತಿಶಾಲಿ. ಬ್ರಹ್ಮ ಹೋದರು ಶಿವನ ಅಂತ್ಯವನ್ನ ಕಂಡಿಡ್ಲಿಕ್ಕೆ, ವಿಷ್ಣು ಹೋದರು ಶಿವನ ಆದಿಯನ್ನ ಕಂಡುಹಿಡಿಲಿಕ್ಕೆ, ಇಬ್ಬರಿಗೂ ಶಿವನ ಜ್ಯೋತಿರ್ಮಯ ಸ್ವರೂಪದ ಆದಿ ಅಂತ್ಯ ಎರಡವೂ ಸಿಗ್ಲಿಲ್ಲ. ಕೊನೆಗೆ ಶಿವನ ಮುಂದೆ ಶಿವನ ಮುಂದೆ ಬಂದು ಶರಣಾಗತರಾಗಿ ಬ್ರಹ್ಮ ಮತ್ತು ವಿಷ್ಣು ಕೇಳ್ಕೊಳ್ತಾರೆ, ಶಿವ ಇದು ಯಾವ ಸ್ವರೂಪನಪ್ಪ?
ಇದು ಯಾವ ಅವತಾರ? ಇದರ ಆದಿಯನ್ನು ಸಿಕ್ತಿಲ್ಲ ನಮಗೆ, ಅಂತ್ಯವೂ ಸಿಕ್ತಿಲ್ಲ, ಇದು ಯಾವ ಅವತಾರ ಅಂತ ಕೇಳಿದಾಗ ಆಗ ಹೇಳ್ತಾರೆ, ಜಗತ್ತಿನ ಸಮಸ್ತವನ್ನು ನನ್ನೊಳಗೆ ಅಡಗಿಸಿಕೊಂಡು ಜ್ಯೋತಿರ್ಮಯ ಸ್ವರೂಪದಲ್ಲಿ ಬೆಳೆದು ನಿಂತಿದ್ದೀನಿ. ಇದಕ್ಕೆ ಹುಡುಕಿದ್ರು ಆದಿಯೂ ಇಲ್ಲ ಅಂತ್ಯವೂ ಇಲ್ಲ. ಇದು ಯಾವ ಸ್ವರೂಪ ಅಂದ್ರೆ ಅದು ಜ್ಯೋತಿರ್ಮಯ ಸ್ವರೂಪ. ಅದನ್ನೇ ಜ್ಯೋತಿರ್ಲಿಂಗ ಸ್ವರೂಪ ಅಂತ ನಮ್ಮ ವಚನಕಾರ ಹೇಳಿದ್ರು, ಅದನ್ನೇ ಆತ್ಮಲಿಂಗ ಸ್ವರೂಪ ಅಂದ್ರು, ಅದನ್ನೇ ಇಷ್ಟಲಿಂಗ ಸ್ವರೂಪ ಅಂದ್ರು. ಜಗತ್ತಿನ ಸಮಸ್ತವನ್ನ ತಂದಿಟ್ಟು ಅಂಗೈಯಲ್ಲಿಟ್ಟು ಹೇಳಿದ್ರು, ಎಲ್ಲವೂ ಇಲ್ಲೇ ಇದೆಯಪ್ಪ, ಇದನ್ನ ನೋಡು ಸಾಕು, ನಿನ್ನೊಳಗಿರೋನು ಯಾರು ಅಂತ ಅರ್ಥ ಆಗುತ್ತೆ ಅಂತ. ಆ ರೀತಿ ಲಿಂಗ ಪೂಜೆ ಮಾಡ್ತಾ ಮಾಡ್ತಾ ಹೊರಟವನು ಏನಾಗ್ತಾನೆ ಅಂದ್ರೆ ಅಲ್ಲಮ್ಮ ಪ್ರಭುದೇವರಂತೆ ಆಗ್ತಾರೆ. ಅಲ್ಲಮ್ಮ ಪ್ರಭುದೇವರು ಹೇಳ್ತಾರಲ್ಲ, ಇಂದಣ ಹೆಜ್ಜೆಯ ಅರಿಯದೆ ಇಂದಿನ ಹೆಜ್ಜೆ ಅರಿಯಲಾಗದು, ಮುಂದಿನ ಹೆಜ್ಜೆ ಅಳಿಯದೆ ನಿಂತ ನಿಲುವು ನಿಲ್ಲದು, ನೆಲ ಬಿಟ್ಟು ಆಕಾಶದಲ್ಲಿ ನಿಂತು ಮುಗಿಲ ಮರೆವ ಮಿಂಚು ಕಾಣದೆ ಗುಹೇಶ್ವರನಿಲ್ಲ ಕಾಣಿರೋ. ಆ ಗುಹೇಶ್ವರನ ಆದವನು ಯಾರು ಅಂದ್ರೆ ಲಿಂಗ ಪೂಜೆ ಮಾಡಿದವನು. ಆದ್ರಿಂದ ಇಷ್ಟಲಿಂಗ ಪೂಜೆ ನಿರಂತರವಾಗಿ ನಮ್ಮ ಅಂಗೈಲಿಟ್ಟು ನಡಿಬೇಕು, ನಮ್ಮ ಮನೆ ಮನೆಗಳಲ್ಲೂ ಸಾಗಿ ಬರಬೇಕು. ಇದು ನಮ್ಮ ವಚನಕಾರರು ನಮ್ಗೆ ಕೊಟ್ಟಂತ ಆದರ್ಶ. ಆದರ್ಶ ಪಾಲಿಸ್ತಕ್ಕದ್ದು ನಮ್ಮ ಜವಾಬ್ದಾರಿ. ಅದಕ್ಕೆ ಜಪಯಜ್ಞ. ನಿರಂತರ ನಾಮ ಜಪ ಮಾಡ್ತೀವಲ್ಲ ನಾವು, ನಾಮ ಜಪ ಮಾಡ್ತಿದ್ದೀವಿ ಅಂದ್ರೆ ಅದು ಸಾಮಾನ್ಯ ವಿಚಾರವ? ವೇದಗಳಲ್ಲೇ ಒಂದು ಮಾತನ್ನು ಹಿರಿಯರು ಹೇಳ್ತಾರೆ, ವೇದಕ್ಷರಣ್ಯಾವ ಪಠಿತಾನಿ ದ್ವಿಜಾಪತಿಭಿಹಿ ತಾವಂತಿ ಹರಿನಾಮಾನಿ ಪಠಿತಾನಿ ನ ಸಂಶಯ. ಅಷ್ಟು ವೇದಗಳನ್ನ ಓದುವಂತ ಸಾಮರ್ಥ್ಯ ಪ್ರತಿಯೊಬ್ಬರಲ್ಲೂ ಇಲ್ಲದೆ ಇರಬಹುದು. ವೇದಗಳನ್ನು ಓದ್ಲಿಕ್ಕಾಗ್ಲಿಲ್ಲ, ಏನ್ ಮಾಡಬೇಕು? ವೇದದ ಒಂದೊಂದು ಪದ ಪದವು ಹೇಳ್ತಿರೋದು ಭಗವಂತನನ್ನೇ. ಆ ಭಗವಂತನ ಒಂದು ನಾಮವನ್ನು ಹಿಡಿದು ನಿರಂತರ ನಾಮಸ್ಮರಣೆ ಜಪವನ್ನ ಮಾಡು ಸಾಕು, ಇಡೀ ವೇದಗಳನ್ನ ಓದಿದಷ್ಟು ಪುಣ್ಯ ಪ್ರಾಪ್ತಿ ತಕ್ಷಣವೇ ಆಗುತ್ತೆ ಅಂತ ಹಿರಿಯರು ಕೊಟ್ಟಂತ ಮಾತು. ಜಪಯಜ್ಞ ಮಾಡ್ತಿದ್ದೀವಿ, ನಿರಂತರ ಭಗವಂತನ ಆ ಶಿವನ ನಾಮವನ್ನು ಹೇಳ್ತಿದ್ದೀವಿ ಅಂದ್ರೆ ವೇದಗಳನ್ನು ಓದಿದಂತ ಪುಣ್ಯ ಪ್ರತಿ ಬಾರಿ ನಮಗೆ ಸಿಗ್ತಿದೆ ಅಂತ ಅರ್ಥ. ಆ ಜಪಯಜ್ಞ ನಾವು ಮಾತ್ರ ಮಾಡೋದಲ್ಲ, ಹೆಚ್ಚೆಚ್ಚು ನಮ್ಮ ಮಕ್ಕಳ ಕೈಗಳಿಂದ ಮಾಡಿಸುವಂತ ಅವಶ್ಯಕತೆ ಇವತ್ತಿನ ದಿನ ಇದೆ. ಇವತ್ತು ಧರ್ಮ ಜಾಗೃತಿ ಆಗಬೇಕು, ಪರಂಪರೆ ಜಾಗೃತಿ ಆಗಬೇಕು, ಸಂಸ್ಕಾರ ಪ್ರತಿಷ್ಠಾಪನೆಗೊಳ್ಳಬೇಕು. ಯಾರಿಂದ ಸಾಧ್ಯವಾಗುತ್ತೆ? ನಮ್ಮ ಸಂಕಲ್ಪ ಯಾವುದು ಅಂತ ಕೇಳಿದ್ರೆ ಹಿರಿಯರು ಹೇಳ್ತಾರಲ್ಲ, ಭಾರತಕ ಪ್ರತ್ಯೇಕಗರ ಅಯೋಧ್ಯ ಬನಾಯಂಗೆ. ಭಾರತದ ಮನೆ ಮನೆಗಳನ್ನ ಅಯೋಧ್ಯನಾಗಿಸೋದು ನಮ್ಮ ಮುಂದಿನ ಸಂಕಲ್ಪ. ಮನೆ ಮನೆಗಳ ಅಯೋಧ್ಯೆ ಆಗೋದಂದ್ರೇನು? ಮನೆಯಲ್ಲಿ ಹುಟ್ಟುವಂತ ಒಂದೊಂದು ಮಗು ಶ್ರೀರಾಮಚಂದ್ರನಂತೆ ಹುಟ್ಟಿ ಬರಬೇಕು. ಮನೆಯಲ್ಲಿ ಬೆಳೆಯುವಂತ ಒಂದೊಂದು ಮಗು ಸೀತಾಮಾತೆ ಆದರ್ಶದಲ್ಲಿ ಬೆಳೆದು ಬರಬೇಕು. ಆದ್ರೆ ಮನೆ ಮನೆಗಳಲ್ಲಿ ಶ್ರೀರಾಮಚಂದ್ರನ ಅಂತ ಮಕ್ಕಳು ಹುಟ್ಟಿ ಬರಬೇಕಂದ್ರೆ ಮನೆಯಲ್ಲಿರುವಂತ ಒಬ್ಬೊಬ್ಬ ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಅದು ಸಾಧ್ಯ ಆಗುವುದು. ಆದ್ರಿಂದ ತಾಯಿಂದ್ರು ಜಾಗೃತರಾಗುವಂತ ಅವಶ್ಯಕತೆ ಇದೆ. ಜಾಗೃತರಾಗಿ ಮಕ್ಕಳ ಧರ್ಮ ಜಾಗೃತಿಯನ್ನು ತುಂಬಿಸಿ, ಆ ಮಕ್ಕಳ ಕೈಯಿಂದ ಇಷ್ಟಲಿಂಗದ ಪೂಜೆಯನ್ನ ಮಾಡಿಸಿ, ಮಕ್ಕಳ ಬಾಯಿಂದ ಜಪಯಜ್ಞವನ್ನ ಮಾಡಿಸಿ. ಯಾಕೆ ತಾಯಿಂದಿರೇ ಮಾಡಿಸ್ಬೇಕು? ಇಡೀ ಮಹಾಭಾರತ ಜೀವಂತ ಸಾಕ್ಷಿ ಅದಕ್ಕೆ. ಇಡೀ ಮಹಾಭಾರತ ಕುರುಕ್ಷೇತ್ರ ರಣರಂಗದ ಯುದ್ಧ ಮುಗಿದ ನಂತರ ತಾಯಿ ಗಾಂಧಾರಿ ಅಷ್ಟು ಜನ ಮಕ್ಕಳು ಕಳ್ಕೊಂಡಂತ ದುಃಖದಲ್ಲಿ, ಯುದ್ಧ ಸೋತಂತ ಕೋಪದಲ್ಲಿ ಕಣ್ಣೀರಿಡ್ತಾ ಕೃಷ್ಣನ ಮುಂದೆ ಬಂದು ಕೂರ್ತಾರೆ. ಅದೇ ಸಮಯಕ್ಕೆ ಯುದ್ಧ ಗೆದ್ದು ಬಂದಂತ ಪಾಂಡವರ ತಾಯಿ ಕುಂತಿ ತನ್ನ ಮಕ್ಕಳೊಂದಿಗೆ ಬಂದು ಗಾಂಧಾರಿ ತಾಯಿ ಎದುರುಗಡೆ ಕೂತ್ ಕೂರ್ತಾರೆ. ಮಧ್ಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ನಿಂತಿದ್ದಾರೆ. ತಾಯಿ ಗಾಂಧಾರಿ ಕಣ್ಣೀರಿಡ್ತಾ ಮುಷ್ಟಿ ಬಿಗಿ ಹಿಡಿದು ಕೃಷ್ಣನ ಮುಂದೆ ಗಟ್ಟಿ ಧ್ವನಿನಲ್ಲಿ ಪ್ರಶ್ನೆ ಮಾಡ್ತಾರೆ, ಕೃಷ್ಣ ಹೇಳು, ನನಗ್ಯಾಕಿಂತ ಅನ್ಯಾಯ ಮಾಡಿದೆ?
ನಾನೇ ನಿನ್ ಕಲ್ಮಣತನ್ ಪೂಜೆ ಮಾಡಿದ್ನ? ಕುಂತಿ ಮಾತ್ರ ಹೂ ಹಣ್ಣುಗಳಲ್ಲಿ ಪೂಜೆ ಮಾಡಿದ್ಲ? ಇಲ್ಲ, ನಾನು ನಿನಗೆ ಹೂ ಹಣ್ಣುಗಳಲ್ಲೇ ಪೂಜೆ ಸಲ್ಲಿಸಿದ್ನಪ್ಪ, ಅದ್ರಲ್ಲೂ ನಾನು ಮಹಾರಾಣಿ ಆಗಿದ್ದೆ, ಇನ್ನು ವೈಭೋಗದಿಂದ ನಿನಗೆ ಪೂಜೆ ಸಲ್ಲಿಸ್ದೆ, ಆದ್ರೂ ನನಗ್ಯಾಕಿಂತ ಅನ್ಯಾಯ ಮಾಡಿದೆ? ನನಗೆ ಮಾತ್ರ ಇಷ್ಟು ಕೆಟ್ಟ ಮಕ್ಕಳನ್ನೇನು ಕೊಟ್ಟೆ, ಕುಂತಿಗೆ ಮಾತ್ರ ಅಷ್ಟು ಒಳ್ಳೆ ಮಕ್ಕಳನ್ನೇನು ಕೊಟ್ಟೆ, ಏನಕ್ಕಿಂತ ಅನ್ಯಾಯ ಮಾಡಿದೆ? ಉತ್ತರ ಕೊಡುವಂತ ಗಾಂಧಾರಿ ತಾಯಿ ಪ್ರಶ್ನೆ. ತಾಯಿ ಗಾಂಧಾರಿ ಪ್ರಶ್ನೆಗೆ ಶ್ರೀಕೃಷ್ಣ ಪರಮಾತ್ಮ ನಸುನಕ್ಕು ಉತ್ತರ ಕೊಡ್ತಾರೆ. ಅಮ್ಮ ತಾಯಿ ಗಾಂಧಾರಿ, ನಾನ್ ನಿನಗೆ ಅನ್ಯಾಯ ಮಾಡಿದೆ ಅಂತ ಹೇಳ್ತಿದ್ದೆಲ್ಲಮ್ಮ, ನೀನೇ ಯೋಚನೆ ಮಾಡು. ನಿನ್ನ ಮಕ್ಕಳಲ್ಲೂ ಕುಂತಿಯ ಮಕ್ಕಳಲ್ಲೂ ಏನು ಮಹಾ ವ್ಯತ್ಯಾಸ ಇತ್ತಮ್ಮ? ನಿಮ್ಮಿಬ್ರು ಮಕ್ಕಳು ಒಂದೇ ಕುಲಕ್ಕೆ ಸೇರಿದವರಲ್ವಾ? ನಿಮ್ಮಿಬ್ರು ಮಕ್ಕಳು ಒಂದೇ ವಂಶಕ್ಕೆ ಸೇರಿದವರಲ್ವಾ? ನಿಮ್ಮಿಬ್ಬರ ಮಕ್ಕಳಲ್ಲಿ ಹರಿತಿರುವಂತ ರಕ್ತ ಒಂದೇ, ಇಬ್ಬರೂ ಪಾಂಡುಕುಲದ ಕುರುವಂಶದ ಮಕ್ಕಳೇ. ನಿಮ್ಮಿಬ್ಬರು ಮಕ್ಕಳನ್ನ ಆಡಿ ಬೆಳೆಸಿದಂತ ಗುರು ಹಿರಿಯರೊಬ್ಬರೇ, ನಿಮ್ಮ ಮಕ್ಕಳಿಗೆ ಪಾಠ ಕಲಿಸಿದಂತ ಗುರುಗಳು ಮೊದಲಿಗೆ ಕೃಪಾಚಾರ್ಯರು, ನಂತರ ದ್ರೋಣಾಚಾರ್ಯರು ಒಬ್ಬರೇ. ನಿಮ್ಮಿಬ್ರು ಮಕ್ಕಳು ಕಲಿತಂತ ಪಾಠ ಒಂದೇ, ಪಾಠ ಕಲಿತಂತ ಗುರುಕುಲ ಒಂದೇ. ಇಷ್ಟೆಲ್ಲ ಸಮಾನತೆ ನಿಮ್ಮಿಬ್ಬರ ಮಕ್ಕಳಲ್ಲೂ ಇರಬೇಕಾದ್ರೆ ಅಲ್ಲಿ ಬದಲಾಗಿದ್ದೇನು? ಕೃಷ್ಣ ಹೇಳ್ತಾರೆ, ತಾಯಿ ಮಾತ್ರ ನೀನು ಗಾಂಧಾರಿ ತಾಯಿ ನಿನ್ನ ಪತಿಯ ಮನೆಗೆ ಬಂದ ಕೂಡಲೇ ಅರೇ ನನ್ನ ಪತಿಗಿಲ್ಲರೋ ಸೌಭಾಗ್ಯ ನನಗ್ಯಾಕೆ ಬೇಕು ಅಂತ ಕಣ್ಣಿಗೆ ಬಟ್ಟೆ ಕಟ್ಕೊಂಡೆ ಸರಿ, ಆದ್ರೆ ನೀನು ಯಾವತ್ತು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನೋಡೋದನ್ನ ನಿಲ್ಲಿಸ್ತೋ ಅವತ್ತಿನ ದಿನದಿಂದ ನಿನ್ನ ಮಕ್ಕಳು ನೋಡಬಾರ್ದನ್ನ ನೋಡಿದ್ರು, ಮಾಡಬಾರ್ದನ್ನ ಮಾಡಿದ್ರು, ಯಾರ ಜೊತೆ ಸೇರಬಾರ್ದು ಅಂತವ್ರ ಜೊತೆನೇ ಸೇರಿದ್ರು. ಆದ್ರೆ ಇನ್ನೊಂದು ಕಡೆ ಕುಂತಿ ತಾಯಿ ತನ್ನ ಪತಿ ತೀರಿಕೊಂಡ ನಂತರ ಮಕ್ಕಳಿಗೆ ತಾಯಿ ಸ್ಥಾನದಲ್ಲಿ ಮಾತ್ರ ಅಲ್ಲ, ತಾನೇ ಖುದ್ದು ತಂದೆ ಸ್ಥಾನದಲ್ಲೂ ನಿಂತು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ತನ್ನ ಮಕ್ಕಳನ್ನ ನೋಡ್ಕೊಂಡ್ಲಮ್ಮ. ಆದ್ರಿಂದ ಕುಂತಿಯ ಮೊದಲನೇ ಮಗ ಯುಧಿಷ್ಠಿರ. ಇವತ್ತಿಗೂ ಯುಧಿಷ್ಠಿರ ಅಂದ್ರೆ ನಮಗೆ ನಮಗೆ ನೆನಪಾಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಧರ್ಮರಾಯ ಅಂದ ಕೂಡಲೇ ನೆನಪಾಗ್ತಾರೆ. ಅಂದ್ರೆ ಪುಣ್ಯಾತ್ಮ ನಡೆದಂತ ಹಾದಿ ಎಷ್ಟು ಶ್ರೇಷ್ಠವಾದದ್ದು, ಧರ್ಮದಿಂದಲೇ ಹೆಸರುವಾಸಿ ಆದ್ರು. ಅದಕ್ಕೆ ಅವರ ಹಿಂದೆ ಬಂದಂತ ತಮ್ಮಂದಿರು ಅದೇ ಶ್ರೇಷ್ಠ ಹಾದಿಯಲ್ಲಿ ಬೆಳೆದು ಬಂದ್ರು ಅಂತ ಕೃಷ್ಣ ಪರಮಾತ್ಮ ಕೊಟ್ಟಂತ ದೃಷ್ಟಾಂತ ನೋಡಿ. ಒಬ್ಬ ತಾಯಿ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಡ್ಲಿಲ್ಲ ಗಾಂಧಾರಿ ತಾಯಿ, ಪರಿಣಾಮ ಧರ್ಮ ಯುದ್ಧ ವಿರಚನೆ ಆಯ್ತು, ಲಕ್ಷಾಂತರ ಜನರ ಬಲಿ, ಹದಿನೆಂಟು ಅಕ್ಷೋಣಿ ಸೇನೆಗಳ ನಿರ್ನಾಮ. ಇನ್ನೊಂದು ಕಡೆ ಒಬ್ಬ ಕುಂತಿ ತಾಯಿ ನಿಂತು ಅದೇ ಜಾಗದಲ್ಲಿ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಟ್ಟು ಬೆಳೆಸಿದ ಪರಿಣಾಮ ಪಾಂಡು ಮಕ್ಕಳ ಕೈಯಿಂದ ಕೃಷ್ಣ ಪರಮಾತ್ಮನ ಆಶೀರ್ವಾದದಿಂದ ಅದೇ ಜಾಗದಲ್ಲಿ ಮತ್ತೊಮ್ಮೆ ಧರ್ಮ ಸಂಸ್ಥಾಪನೆ ಆಯಿತು. ಒಬ್ಬ ತಾಯಿ ಮನಸ್ಸು ಮಾಡಿದ್ರೆ ಜಗತ್ತಿನಲ್ಲಿ ತರಬಲ್ಲಂತ ಬದಲಾವಣೆ, ಆ ಬದಲಾವಣೆ ತರುವಂತ ಸಾಮರ್ಥ್ಯದಲ್ಲಿರುವಂತ ಒಬ್ಬೊಬ್ಬ ತಾಯಿಂದ್ರಿಗೂ ಇದೆ. ಆದ್ರಿಂದ ತಾಯಿಂದ್ರೇ ನಿಂತು ಮಕ್ಕಳಿಗೆ ಸಂಸ್ಕಾರವನ್ನ ಕೊಡಬೇಕು. ಆ ಸಂಸ್ಕಾರ ಯಾವುದರ ಮೂಲಕ ಕೊಡ್ತೀರಾ ಮಕ್ಕಳಿಗೆ? ಧರ್ಮ ಬೋಧನೆ ಮಾಡುವ ಮೂಲಕ, ಧರ್ಮ ಗ್ರಂಥಗಳನ್ನು ಪರಿಚಯ ಮಾಡಿಕೊಡುವ ಮೂಲಕ, ಧರ್ಮದ ಆಚರಣೆ ಸಂಸ್ಕಾರವನ್ನು ತಲುಪಿಸುವ ಮೂಲಕ. ನಮ್ಮ ಧರ್ಮ ಗ್ರಂಥಗಳನ್ನು ನಮ್ಮ ಪೂರ್ವಿಕರು ಬರೆದಿಟ್ಟು ಹೋಗಿದ್ದ ಈ ಕಾರಣಕ್ಕಲ್ವಾ? ಉಳಿಸ್ಕೊಂಡು ಬಂದಿದ್ದಾರೆ ನಮ್ಮ ಧರ್ಮ ಗ್ರಂಥವನ್ನ ಬರೆದು. ಯಾವ ಕಾರಣಕ್ಕೋಸ್ಕರ ನಮ್ಮ ಪೂರ್ವಿಕರು ಉಳಿಸ್ಕೊಂಡು ಬಂದಿದ್ದು? ಇಡೀ ಕಲ್ಯಾಣಕ್ಕೆ ಬೆಂಕಿ ಬೀಳೋಕು ಮುಂಚೆ ಅಲ್ಲಮ್ಮ ಪ್ರಭುದೇವರು ಇದೇ ಕಲ್ಯಾಣದಲ್ಲಿ ನಿಂತು ಭವಿಷ್ಯವಾಣಿ ನುಡಿದಿದ್ರು. ಅಲ್ಲಮ್ಮ ಪ್ರಭುದೇವರು ಭವಿಷ್ಯವಾಣಿ ನುಡಿತಾರೆ, ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರ್ಪಡಿಕೆ ದೊಂಬರಾಟ ಅತಿಯಾಗುವುದು. ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ಗುರುವಾಗಲೆಂದು ಕೇಳರು. ಆಚಾರ ವಿಚಾರ ಪ್ರಚಾರ ಇವೆಲ್ಲವೂ ನಿಜವಾಗದೆ ಬರೀ ನಟನೆಯಾಗಿ, ಸಮರತಿಯಾಗದೆ ವಿಪರೀತವಾಗಿ, ಶಿವಸಂತಾನವಾಗದೆ ಶನಿ ಪೀಳಿಗೆಯಾಗಿ ತೊಡೆ ತುಂಬುತ್ತದೆ. ಎದೆಯತ್ತಿ ಕೊರಳ ಬಿತ್ತಿ ಶಿವಾಚಾರದ ಪ್ರೇಮ ಮೇರೆ ಮೀರಿ ಬಿಜ್ಜಳನ ಪ್ರಾಣಕ್ಕೆರವಾಗುತ್ತದೆ. ಅನ್ಯತ ಆಚರಿಸುವವರು ಭ್ರಷ್ಟರಾಗುವರು, ವಿಚಾರ ವಿಮರ್ಶೆಗಳು ಗಡಿಪಾರಾಗುವವು, ಅವಿಚಾರ ಕರ್ಮಟತೆಗೆ ಗೋಪುರ ಕಟ್ಟುವರು. ಮೇಲು ಕೀಳೆಂಬುದು ಅತಿ ಹೆಚ್ಚಾಗಿ ಮೇಲಿನವರು ಕೆಳಗಿನವರನ್ನು ತಮ್ಮ ಕಾಲ್ತುಳಿತಕ್ಕೆ ತೊಟ್ಟು ಮಾಡಿಕೊಂಡು, ಅಧಿಕಾರಕ್ಕೆ ಗದ್ದುಗೆ ಮಾಡಿಕೊಂಡು, ಐಶ್ವರ್ಯಕ್ಕೆ ಕಮ್ಮಟ ಮಾಡಿಕೊಂಡು, ಕಾಮಭೋಗಕ್ಕೆ ಅಂತಃಪುರ ಮಾಡಿಕೊಂಡು, ಗುರುಗಳ ಎಂಜಿಲೇ ವೇದ ಬಿಂದುವೆಂದು, ರಾಜನ ತಲೆಯ ವಜ್ರವೈಡೂರ್ಯವೆಂದು, ಜನರ ಬುದ್ಧಿ ಬರೀ ಮಣ್ಣೆಂದು, ಸರ್ವನಾಶವಾಗುವುದು ಗುಹೇಶ್ವರ ಅಂತ ಅಲ್ಲಮ್ಮ ಪ್ರಭುದೇವರು ಭವಿಷ್ಯವಾಣಿ ನುಡಿದು ಕಲ್ಯಾಣ ಬಿಟ್ಟು ಹೊರಡುವಂತ ಸಂದರ್ಭ. ಪ್ರಭುದೇವರ ಭವಿಷ್ಯವಾಣಿ ಸತ್ಯವಾಯಿತು. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದ ದೃಶ್ಯವನ್ನ ಕಂಡು ಬಸವಣ್ಣನವರು ಕಣ್ಣೀರಿಡ್ತಾ ಬರ್ತಾರೆ. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ. ಕಲ್ಯಾಣ ಪ್ರಣತಿ ಆಯಿತು. ನಾನು ತೈಲವಾದೆ, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು. ಪ್ರಣತೆ ಒಡೆಯಿತಯ್ಯ, ತೈಲ ಚೆಲ್ಲಿತಯ್ಯ, ಬತ್ತಿ ಜಾರಿತಯ್ಯ, ಜ್ಯೋತಿ ನೆಂದಿತಯ್ಯ, ನಿಮ್ಮ ಕೂಡಲ ಸಂಗಮ ದೇವ ಶರಣರಮನ ನೊಂದಿತಯ್ಯ. ಕಣ್ಣೀರಿಟ್ಟರು ಬಸವಣ್ಣನವರು. ಆಗಲೂ ಅಲ್ಲಮ್ಮ ಪ್ರಭುದೇವರು ನಿಮಗಾದರೂ ಶರಣರ ಬಾಂಧವ್ಯ, ನನಗೆ ಆ ಬಾಂಧವ್ಯವೂ ಇಲ್ಲ ಅಂತ ಎಲ್ಲವನ್ನು ತೊರೆದು ದೇಶ ಬಂದ್ರು. ಯಾಕೆ? ಜಗತ್ನಲ್ಲಿ ಏನು ಸುಟ್ಟು ನಾಶ ಆದ್ರೂ ಪರವಾಗಿಲ್ಲ, ಈ ಧರ್ಮ ಒಂದು ಸುಡುವಂತಿಲ್ಲ, ಈ ಪರಂಪರೆ ಸುಟ್ಟು ನಾಶ ಆಗುವಂತಿಲ್ಲ, ಈ ಜ್ಞಾನ ಭಂಡಾರ ನಾಶ ಆಗುವಂತಿಲ್ಲ. ನನ್ನ ನಿಮ್ಮ ಪೂರ್ವಿಕರಲ್ಲಿ ಶಾಮ ದಾಮ್ ದಂಡ ಭೇದ ಯಾವ ರೀತಿ ಆದ್ರೂ ಪರವಾಗಿಲ್ಲ ಸ್ವಾಮಿ, ಇದೊಂದು ಧರ್ಮ ಉಳಿದರೆ ಸಾಕು, ಉಳಿಸಿ ಮುಂದಿನ.